ತಂದೆಯವ್ರು ತೀರ್ಕೊಂಡ್ರು ಎರಡು ಸಾವಿರದ ಹದಿನೆಂಟಕ್ಕೆ, ಅಮ್ಮ ಒಬ್ರು ತಿರ್ಗ. ಸೊ ಇಲ್ಲ, ನಮ್ಮ ಕುಟುಂಬ ಹುಟ್ಟು ಬೆಳೆದೆಲ್ಲ ನೆಲಮಂಗಲ, ಅಡಕಮನಹಳ್ಳಿ.
ಹ್ಞೂ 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 ಹ್ಞೂ
ಅಮ್ಮದು ಬಳ್ಳಾರಿ. ಅದೇ ಸಿನಿಮಾ ಟ್ರೈ ಮಾಡಿದೆ. ಒಂದು ಸ್ಟಾರ್ಟಿಂಗ್ ಎರಡು ಮೂರು ಸಿನಿಮಾ. ನಂದು ಮೊದಲನೇದು ಹೀರೋ ಆಗಿ ನಟಿಸಿದ್ದು ನಮಕ್ ಹರಾಮ್ ಅಂತ.
ಹ್ಞೂ
ಅದಕ್ಕಿಂತ ಮೂರ್ನಾಲ್ಕು ಪ್ರಾಜೆಕ್ಟ್ ಬಂದು ಮಾತುಕತೆ ಆಯಿತು. ನಾನೇ ಕರ್ಕೊಂಡೋಗಿ ಡೈರೆಕ್ಟರ್ಗೆ ಡಿಶ್ ಅದು ಪ್ರೊಡ್ಯೂಸರ್ ಅಂತ ಪರಿಚಯ ಮಾಡಿಸಿ ಅಡ್ವಾನ್ಸ್ ಎಲ್ಲ ತಗೊಂಡು ಪ್ರೊಡ್ಯೂ ಪ್ರೊಡ್ಯೂಸರ್ನ ಪುಸ್ಲಾಯಿಸಿ ಆ ಡೈರೆಕ್ಟ್ರು ಬೇರೆ ಹೀರೋ ಅಂತ ಸಿನಿಮಾ ಮಾಡಿದ್ರು. ಈ ಎರಡು ಮೂರು ಪ್ರಾಜೆಕ್ಟ್ ಅದೇ ಥರ ಅದೇ ರೀತಿ ಆಯ್ತು ನನಗೆ.
ಹ್ಞೂ
ದೊಡ್ಡ ದೊಡ್ಡ ಡೈರೆಕ್ಟರ್ ಸರ್, ಹೆಸರು ಬೇಡ, ದೊಡ್ಡ ಈಗ ಇಂಡಸ್ಟ್ರಿ ಒಳ್ಳೆ ಹೆಸರಿದೆ ಅವ್ರಿಗೆ. ನಾನೇ ಕರ್ಕೊಂಡು ಅಪ್ರೋಚ್ ಮಾಡಿಸಿ, ನಾನೇ ಪರಿಚಯ ಮಾಡಿಸಿ, ನನಗೂ ಅಡ್ವಾನ್ಸ್ ಕೊಟ್ಟು ಅವ್ರಿಗೂ ಅಡ್ವಾನ್ಸ್ ಕೊಟ್ಟು, ಆ ಪ್ರೊಡ್ಯೂಸರ್ ಇಬ್ರಿಗೂ ಅಡ್ವಾನ್ಸ್ ಕೊಟ್ಟರು. ನನಗೆ ಮಂತ್ರಾಲಯ ನಂಬಿಕೆ ಜಾಸ್ತಿ ರಾಯರ ಮೇಲೆ. ಮಂತ್ರಾಲಯ ಹೋಗ್ಬಿಟ್ಟು ಉಳ್ಸೋವೆ ಮಾಡಿ ಬಂದೆ. ಬಂದಾಗ ಇಲ್ಲಿ ನನ್ನನ್ನು ಎಕ್ಸಿಟ್ ಮಾಡಿ ಬೇರೆ ಹೀರೋ ಹಾಕೊಂಡು ಸಿನಿಮಾ ಸ್ಟಾರ್ಟ್ ಆಗಿತ್ತು. ಆಮೇಲೆ ಪ್ರೊಡ್ಯೂಸರು ಪಾಪ ಅವ್ರು ಪ್ರೊಡ್ಯೂಸರ್ ಆಮೇಲೆ ಅವರು ಇನ್ನೊಂದು ಸಿನಿಮಾಗೂ ನಂಗೆ ಕರ್ಸ್ಬಿಟ್ಟು ಇನ್ನೊಬ್ಬ ಡೈರೆಕ್ಟರ್ ಕರ್ಸು ಅದನ್ನು ಮಾತುಕತೆ ಅವ್ರಿಗೂ ಅಡ್ವಾನ್ಸ್ ಕೊಟ್ಟರು.
ಹ್ಞೂ
ಬಟ್ ಏನಾಯ್ತು ಗೊತ್ತಿಲ್ಲ, ಡ್ರಾಪ್ ಮಾಡಿ ಎರಡನೇ ಪ್ರಾಜೆಕ್ಟ್ ಡ್ರಾಪ್ ಮಾಡಿದ್ರು. ಹಂಗೆ ಮೂರ್ನಾಲ್ಕು ಸಿನಿಮಾ ಅದು. ಆಮೇಲೆ ನಮಕ್ ಹರಾಮ್ ಅಂತ ಒಂದು ಸಿನಿಮಾ ಫಸ್ಟ್ ಸಿನಿಮಾ ಸ್ಟಾರ್ಟ್ ಆಯಿತು ನಂದು. ನಮಕ್ ಹರಾಮ್, ಮಹಾರೌದ್ರಂ, ಗದಾಯುದ್ಧ, ಒಂದು ಬೌಂಡ್ರಿ ಅಂತ ಮಾಡ್ದು ಅದು ಸ್ಟಾಪ್ ಆಯಿತು.
ಹ್ಞೂ
ಇದು ಮಗ್ಗಿ ಪುಸ್ತಕ ಐದನೇ ಸಿನಿಮಾ. ಒಂದು ನಾಲ್ಕೂವರೆ ಕೋಟಿ ಟರ್ನ್ ಓವರ್ ಇತ್ತು ವರ್ಷಕ್ಕೆ. ಅಣ್ಣ ಮಾಡಿಕೊಟ್ಟಿದ್ರು, ನಾವು ಅದನ್ನು ಉಳ್ಸ್ಕೊಂಡಿಲ್ಲ ಅಷ್ಟೇ. ನಾನು ನಾಲ್ಕೂವರೆ ಕೋಟಿ ಟರ್ನ್ ಓವರ್ ಆಗೋದು ವರ್ಷಕ್ಕೆ
ಇವು ಎ ಪಿ ಎಮ್ ಸೈಡಲ್ಲಿ
ಎ ಪಿ ಎಮ್ ಸಿ ಆಡಲ್ಲಿ.
ನೀವು ಓನರು?
ಹಾಂ, ಪ್ರೊಪ್ರೇಟರ್ ಅದಕ್ಕೆ.
ಆದರೆ ಆಫ್ಟರ್ ಮುಂಗಾರು ಮಳೆ ಹಾಕ್ಕೊಟ್ಟಿದ್ದು.
ಹಾಂ, ಮುಂಗಾರು ಆದಮೇಲೆ.
ಹ್ಞೂ ಹ್ಞೂ
ಅಂದರೆ ಏನಾಯಿತು ಸರ್, ಆ್ಯಕ್ಚುಲಿ ಅಣ್ಣ ಅಣ್ಣಂಗೆ ಈ ನಮ್ಮ ಸಿನಿಮಾದಲ್ಲಿ ಕಷ್ಟ ನಷ್ಟ ಎಲ್ಲ ಗೊತ್ತಲ್ಲ ಸರ್. ಅಂದರೆ ಎಲ್ಲೆಲ್ಲ ಒಂದೊಂದು ಅವ್ರ ಕಾಲಕ್ರಮಣ ಕಷ್ಟಪಟ್ಕೊಂಡೇ ಮೆಟ್ಟದಿದಲ್ಲ ಸರ್.
ಹ್ಞೂ
ಅಣ್ಣಂಗೆ ಗೊತ್ತಿತ್ತು ಎಲ್ಲೆಲ್ಲಿ ಕಷ್ಟ ಇದೆ, ನನ್ನ ತಮ್ಮನೂ ಕಷ್ಟ ಪಡಬಾರ್ದು ಅಂತ ನಾನು ಹೇಳಿದ್ದೆ. ಅಣ್ಣ ಹಿಂಗೆ ಯಾರೋ ಕೇಳ್ತಾ ಇದ್ದಾರೆ ಸಿನಿಮಾ ಮಾಡಲ್ಲ ಅಂತ. ಅಣ್ಣ ಅದು ಬೇಡ ಕಣೋ ಸಾಕು, ಸುಮ್ಮನೆ ಯಾಕೆ ನನ್ನ ಕಷ್ಟ ನಾನು ನೋಡಿದ್ದು ನಿಂಗೂ ಬೇಡ ಕಣೋ ಅಂದ್ಬಿಟ್ಟು ನಾನು ಡಿಸ್ಟ್ರಿಬ್ಯೂಟರ್ ಹಾಕ್ಕೊಟ್ಟಿದ್ದು ನಾನು ಅವ್ರನ್ನ. ಅಲ್ಲ ಸೇ ಸೇರ್ಕೊಂತೀನಿ ಅನ್ನೋಕ್ಕಿಂತ ನಾನು ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತಿದ್ದೆ.
ಹ್ಞೂ
ಆಪರ್ಚುನಿಟಿ ಬಂದಾಗ ಅಣ್ಣ ಹೇಳೋದು, ನಾನು ಈಗ ಅಣ್ಣಂದು ಕೇಳಕ್ಕೆ ಕೇಳ್ತಿದ್ದೆ ಪ್ರತಿಯೊಂದೂ. ಅಣ್ಣ ಏನು ಮಾಡಲ ಅಣ್ಣ ಹಿಂಗೆ ಕೇಳ್ತವ್ರೆ ಅಣ್ಣ ಹೇಳಿದಂದರೆ ಬೇಡ ಕಣ ಇಂಡಸ್ಟ್ರಿ ಸುಮ್ಮನೆ ಕಷ್ಟ ಇದೆ, ಸರ್ವೆ ಹೋಗೋದು ಕಷ್ಟ ಇದೆ, ತುಂಬ ಕಷ್ಟ ಇರುತ್ತೆ, ನಿಂಗೆ ಬಿಸ್ನೆಸ್ ಹಾಕ್ಕೊಡ್ತೀನಿ, ಬಿಸ್ನೆಸ್ ಮಾಡ್ಕೊಂಡು ಹೋಗು ಅಂದರು. ನಾನು ಹ್ಞೂ ಅಂತ ಮಾಡ್ತಿದ್ದೆ ಬಿಸ್ನೆಸ್ಸು. ಆ ಯಾವ ಗ್ಯಾಪಲ್ಲಿ ತುರ್ದು ನನಗೆ ಗೊತ್ತಿಲ್ಲ ಈ ಇಂಡಸ್ಟ್ರಿಗೆ.
ಹ್ಞೂ
ಆಫೀಸ್ ಕ್ಲೋಸ್ ಮಾಡಿ ಈ ಕಡೆ ಟೂ ತೌಸಂಡ್ ಸಿಕ್ಸಿಂದ ಟೂ ತೌಸಂಡ್ ಟ್ವೆಲ್ವ್ ನಡೆಸ್ತಾ ಚೆನ್ನಾಗಿತ್ತು ಟರ್ನ್ ಓವರು.
ಹ್ಞೂ
ಬಟ್ ನನ್ನ ಬ್ಯಾಡ್ ಟೈಮಲ್ಲಿ ನನ್ನ ಬ್ಯಾಡ್ ಡಿಸಿಷನ್ ಗೊತ್ತಿಲ್ಲ, ಬಿಟ್ಟೆ ಡಿಸ್ಟ್ರಿಬ್ಯೂಷನ್. ಸರ್ ನಾನು ನೈಂಟಿ ನೈನಿಂದ ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತಿದ್ದೆ ಎಮ್ ಟಿ ಆರ್ ಅಲ್ಲೇ. ಅದೇ ಅದೇ ಎ ಪಿ ಒಂದು ಎ ಪಿ ಎಮ್ ಸಿ ಆಡಿ ಅಲ್ಲೇ.
ಫೀಲ್ಡ್ ಫೀಲ್ಡ್ ಹ್ಞೂ
ಸಿಕ್ಸಲ್ಲಿ ಅಣ್ಣ ಹೇಳಿದ್ರು, ನೀನು ಡಿಸ್ಟ್ರಿಬ್ಯೂಷನ್ ಮಾಡಂಗಿದ್ರೆ ಅದೇ ಇದೆಲ್ಲ. ಅದು ನಂಗೆ ನೋವಿದೆ. ಅಂದರೆ ಪಾಪ ನಮ್ಮ ಅಣ್ಣ ನನಗೋಸ್ಕರ ಮಾಡಿಕೊಟ್ರು ಪಾಪ, ನೀನು ಮಾಡ್ಕೊಂಡೋಗೋದು ಚೆನ್ನಾಗಿರು ಅಂತ.
ಹ್ಞೂ
ಈಗಲೂ ಅಣ್ಣಪ್ಪ ಪ್ರತಿಯೊಂದು ಈಗಲೂ ಅಷ್ಟೇ, ನನಗೆ ಏನೇ ಆದ್ರಿ ಏನೇ ಆಗಲಿ ಫಸ್ಟ್ ಆಫ್ ಆಲ್ ಅವರು ನಿಂತ್ಕೊಂತಾರೆ ಮುಂದೆನೆ, ಹಿಂದೆ ಮುಂದೆ ಎಲ್ಲ ಹೆಲ್ಪ್ ಮಾಡ್ತಾ ಇರ್ತಾರೆ.
ಹ್ಞೂ.
ಬಟ್ ಅದೊಂದು ಡಿಸಿಷನ್, ನನ್ನೊಂದು ಬ್ಯಾಡ್ ಡಿಸಿಷನಿಂದ ಡಿಸ್ಟ್ರಿಬ್ಯೂಷನ್ ಬಿಟ್ಕೊಂಡೆ ನಾನು.